ಸುಮ್ಮನಿರಲ್ಲ.
ಹೆಂಗೆ ಕೊಡ್ಬೋದಾ?
ನೋಡ್ರಿ ಅಜಿತ್ ಹನುಮಕ್ಕನವ್ರು ಇಟ್ಟಾಡ್ತವನೆ. ನೋಡ್ರಿ ಅಜಿತ್ ಹನುಮಕ್ಕನವ್ರು ಇಟ್ಟಾಡ್ತವನೆ.
ನನ್ನ ರಾಮ್
ನೋಡ್ರಿ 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 ನೋಡ್ರಿ.
ನನ್ನ ರಾಮ್ ನನ್ನ ರಾಮ್ ನನ್ನ ರಾಮ್
ಅಯ್ಯೋ ಏನ್ರಿ ಡ್ರಿಂಕ್ ಅಂಡ್ ಡ್ರೈವ್.
ಕಗ್ಗಿಕಂತ
ಇನ್ನೋವಾ ಸುಮ್ಮನಿರ್ರಿ. ಇವಾಗ ಆಗ್ತದೆ ವಿಡಿಯೋ.
ಇಲ್ಲ ಹಿಂದೆ ಬಿದ್ದ್ಬಿಟ್ಟು. ಅಯ್ಯೋ ಅಯ್ಯೋ.
ಏನ್ರಿ ಇವನು ಆಗದ್ಮೇಲೆ ಹಾಕ್ತಿ ಕುಡಿಬೇಕಷ್ಟೆ.
ಏನ್ರಿ ಇದು ಸುವರ್ಣ ನ್ಯೂಸ್ ಆ್ಯಂಕರ್ ಏನ್ರಿ ಇದು?
ಹಿಂಗೆ ಏನಾರು ಹಾಕ್ಬಿಟ್ರೆ ನ್ಯೂಸ್ ಚಾನಲ್ಗೆ ಬಾಡೂಟ.
ಆದ್ರೂ ಇವರೆಲ್ಲ ಮಾಹಿತಿ ಕೊಡೋಂಥವ್ರು ಈ ಥರ ರೋಡಲ್ಲಿ ಬಿದ್ದರೆ.
ಹೇಳ್ಕೊಟ್ರೆ ಲೈಟ್.
ಅಯ್ಯೋ ಆಗ್ತಾಯಿಲ್ಲ ರೀ, ಮನೆ ಕರ್ಕೊಂಡೋಗಿ ಬಿಡೋಣ ಬನ್ನಿರಿ ರೀ. ಪಾಪ ಹೆಲ್ಪ್ ಮಾಡೋದು ನಿಜವಾಗ್ಲೂ ಆಗ್ತಾಯಿಲ್ಲ ರೀ. ಅಲ್ಲಿ ನೋಡ್ರಿ ರೀ, ಎದ್ದೊಳಕ್ಕಾಯ್ತಲ್ಲ ರೀ ಬ್ರದರ್,
ಹ್ಞೂ.
ನಿಜವಾಗ್ಲೂ ಆಗ್ತಾಯಿಲ್ಲ ಹಿಂಗೆ.
ಅವ್ರಿಬ್ರು ಅಲ್ಲ ಮಾತಾಡ್ಸ್ಬೋದಿತ್ತು.
ಅಜಿತ್ ಹನುಮಾನಕ್ಕನವ್ರಿಗೆ
ನೋಡು ಅಲ್ಲಿ ಪಾಪ ಅವ್ರು ಲೇಡೀಸ್ ಕಾಯ್ತಾ
ಅವ್ರು ಬಂದಿರೋ ಲೇಡೀಸ್ ಬೇರೆ ಕಾಯ್ತವ್ರೆ.
ಏನೊಂದು ರಾಮ್ ಪ್ರಸಾದ್ ಜಿ ಮಾಡ್ರಪ್ಪ.
ಅಯ್ಯೋ ಆಗ್ತಾಯಿಲ್ಲ ಗುರು ಅವ್ರ ಕೈಲಿ. ಭಾಳ ಸುಸ್ತಾಗ್ಬಿಟ್ಟವ್ರಿ ಮನುಷ್ಯ.
ಇವನ್ನೆಲ್ಲ ಹೋಗಿ ಪಾಪ ನಮ್ಮ.
ನೋಡ್ರಿ ಅಜಿತ್ ಹನುಮಕ್ಕನವರು, ಹಾಂ ಏನ್ರಿ ರೋಡಲ್ಲೇ ಮಲ್ಕೊಬಿಟ್ರನ್ರಿ. ನೋಡ್ರಿ ಅಜಿತ್ ಹನುಮಕ್ಕನವರು, ಹಾಂ ಏನ್ರಿ ರೋಡಲ್ಲೇ ಮಲ್ಕೊಬಿಟ್ರನ್ರಿ. ಅಯ್ಯೋ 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 ಅಯ್ಯೋ, ಆಗ್ತಾಯಿಲ್ಲ ರೀ ಬ್ರದರ್.
ಹ್ಞೂ.
ನೀನು ಹೋಗಿ ಮುಖ ನೋಡಬೇಕು, ಆಗ್ತಾನೆ ಇಲ್ಲ ರೀ. ಹಿಂಗೆ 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 ಅಲ್ಲಿ ನೋಡಿ, ಅಲ್ಲಿ ನೋಡಿ, ಬೇಡ ಬೇಡ ಸುಮ್ಮನೆ ರೀ.
ಕರ್ಕೊಂಡೋಗಿ ಬಿಟ್ಬಿಟ್ಟ ನಮ್ಮ ಮನೆಗೆ.
ಯಾರೋ ಸ್ನೇಹಿತರಿದ್ದಾರೆ ಬಂದಿರೋರ ಜೊತೆಲಿ. ಆಗ್ತಾಯಿಲ್ಲ ರೀ, ಅಲ್ಲೇ ಮಲ್ಕೊಬಿಟ್ರಿ ಅವಯ್ಯ.
ಯಾರೋ ಇಬ್ರು ಲೇಡೀಸ್ ಇದ್ರಲ್ಲ ಅವ್ರ ಜೊತೆ,
ಮಲ್ಕೊಬಿಟ್ರಿ, ಅಲ್ಲೇ ತೂಗಿಸ್ತಾ ಇದ್ದಾನೆ.
ಅವ್ರಿಗೆ ಹೇಳ್ಬಿಡೋಣ. ಅವರು ಹೋಗ್ಬೇಕಾ?
ಏನು ಹೇಳ್ತೀರಾ? ಬೇಡ ಸುಮ್ಮನೆ ನಿಮಿಷ.
ಅಲ್ಲೇ ತೂಗುಡ್ಸ್ತಾವನ್ ಗುರು, ಗೊರಕೆ ಹೊಡಿತ. ಅಯ್ಯೋ ರೋಡಲ್ಲೇ, ಅಯ್ಯೋ ರೋಡಲ್ಲೇ, ಅಯ್ಯೋ ರೋಡಲ್ಲೇ.
ಏ ಬಿಡಲೇ, ಏ ಬಿಡ ಸಾಕ್ರಿ.
ಸುಮ್ಮನಿರ್ಲ.
ಎಣ್ಣೆ ಕುಡ್ಬೋದ?
ನೋಡ್ರಿ ಅಜಿತ್ ಹನುಮಕ್ಕನವ್ರು ಇಟ್ಟಾಡ್ತವನೆ. ನೋಡ್ರಿ ಅಜಿತ್ ಹನುಮಕ್ಕನವ್ರು ಇಟ್ಟಾಡ್ತವನೆ.
ನನ್ನ ರಾಮ್
ನೋಡ್ರಿ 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 ನೋಡ್ರಿ.
ನನ್ನ ರಾಮ್ ನನ್ನ ರಾಮ್ ನನ್ನ ರಾಮ್
ಅಯ್ಯೋ ಏನ್ರಿ ಡ್ರಿಂಕ್ ಅಂಡ್ ಡ್ರೈವ್ ಇನ್ನೋವಾ.
ಕಗ್ಗಿಕಂತ
ಸುಮ್ಮನಿರ್ರಿ. ಇಲ್ಲ ಇವಾಗ ಆಗ್ತದೆ ವಿಡಿಯೋ.
ಇಲ್ಲ ಹಿಂದೆ ಬಿದ್ದ್ಬಿಟ್ಟನ್ರಿ. ಅಯ್ಯೋ ಅಯ್ಯೋ.
ಏನ್ರಿ ಇವನು ಸಾಗದ್ಮೇಲೆ ಹಾಕ್ರಿ ಕುಡಿಬೇಕಷ್ಟೆ.
ಏನ್ರಿ ಇದು ಸುವರ್ಣ ನ್ಯೂಸ್ ಆ್ಯಂಕರ್ ಏನ್ರಿ ಇದು?
ಹಿಂಗೇನಾರು ಹಾಕ್ಬಿಟ್ರೆ ನ್ಯೂಸ್ ಚಾನಲ್ಗೆ ಬಾಡೂಟ.
ಆದ್ರೂ ಇವರೆಲ್ಲ ಮಾಹಿತಿ ಕೊಡೋಂಥವ್ರು ಈ ಥರ ರೋಡಲ್ಲಿ ಬಿದ್ದರೆ.
ಹೇಳ್ಕೊಟ್ರಿ ಲೈಟ್.
ಅಯ್ಯೋ ಆಗ್ತಾಯಿಲ್ಲ ರೀ, ಮನೆ ಕರ್ಕೊಂಡೋಗಿ ಬಿಡೋಣ ಬನ್ರಿ ರೀ. ಪಾಪ ಹೆಲ್ಪ್ ಮಾಡೋದು ನಿಜವಾಗ್ಲೂ ಆಗ್ತಾಯಿಲ್ಲ ರೀ. ಅಲ್ಲಿ ನೋಡ್ರಿ ರೀ, ಎದ್ದೊಳಕ್ಕಾಯ್ತಲ್ಲ ರೀ ಬ್ರದರ್,
ಹ್ಞೂ.
ನಿಜವಾಗ್ಲೂ ಆಗ್ತಾ ಹಿಂಗೆ.
ಏ ಅವ್ರಿಬ್ರು ಅಲ್ಲ ಮಾತಾಡ್ಸ್ಬೋದಿತ್ತು.
ಅಜಿತ್ ಹನುಮಾನ್ ಅಕ್ಕನವ್ರಿಗೆ
ನೋಡು ಅಲ್ಲಿ ಪಾಪ ಅವ್ರು ಲೇಡೀಸ್ ಕಾಯ್ತಾ.
ಅವ್ರು ಬಂದಿರೋ ಲೇಡೀಸ್ ಬೇರೆ ಕಾಯ್ತವ್ರೆ.
ಏನೊಂದು ರಾಮ್ ಪ್ರಸಾದ್ ಜಿ ಮಾಡ್ರಪ್ಪ.
ಅಯ್ಯೋ ಆಗ್ತಾಯಿಲ್ಲ ಗುರು ಅವ್ರ ಕೈಲಿ.
ಹಿಂದೆ ಹಿಡ್ಕೊಂಡು ಸ್ವಲ್ಪ.
ಭಾಳ ಸುಸ್ತಾಗ್ಬಿಟ್ಟವ್ರಿ ಮನುಷ್ಯ.
ಇವನ್ನೆಲ್ಲ ಹೋಗಿ ಪಾಪ ನಂಬ್ಕೊಂಡು.
ನೋಡ್ರಿ ಅಜಿತ್ ಹನುಮಕ್ಕನವರು, ಹಾಂ ಏನ್ರಿ ರೋಡಲ್ಲೇ ಮಲ್ಕೊಬಿಟ್ಟವನ್ರಿ. ನೋಡ್ರಿ ಅಜಿತ್ ಹನುಮಕ್ಕನವರು, ಹಾಂ ಏನ್ರಿ ರೋಡಲ್ಲೇ ಮಲ್ಕೊಬಿಟ್ಟವನ್ರಿ. ಅಯ್ಯೋ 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 ಅಯ್ಯೋ, ಆಗ್ತಾ ಇಲ್ಲ ರೀ ಬ್ರದರ್.
ಹ್ಞೂ,
ನೀನು ಹೋಗಿ ಮುಖ ನೋಡಬೇಕು, ಆಗ್ತಾನೆ ಇಲ್ಲ ರೀ. ಹಿಂಗೆ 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 ಅಲ್ಲೋಡಿ ಅಲ್ಲೋಡಿ, ಬೇಡ ಬೇಡ ಸುಮ್ಮನೆ ರೀ.
ಕರ್ಕೊಂಡೋಗಿ ಬಿಟ್ಬಿಟ್ಟ ನಮ್ಮ ಮನೆಗೆ.
ಯಾರೋ ಸ್ನೇಹಿತರಿದ್ದಾರೆ ಬಂದಿರೋರ ಜೊತೆಲಿ, ಆಗ್ತಾ ಇಲ್ಲ ರೀ. ಅಲ್ಲೇ ಮಲ್ಕೊಬಿಟ್ರಿ ಅವಯ್ಯ,
ಯಾರೋ ಇಬ್ರು ಲೇಡೀಸ್ ಇದ್ರಲ್ಲ ಅವ್ರ ಜೊತೆ,
ಮಲ್ಕೊಬಿಟ್ರಿ. ಅಲ್ಲೇ ತೂಗುಡ್ಸ್ತಾ ಇದ್ದಾನೆ.
ಅವ್ರಿಗೆ ಹೇಳ್ಬಿಡೋಣ, ಅವರು ಹೋಗ್ಬೇಕಾ?
ಏನು ಹೇಳ್ತೀರಾ? ಬೇಡ ಸುಮ್ಮನೆ ನಿಮಿಷ. ಅಲ್ಲೇ ತೂಗುಡ್ಸ್ತಾವನ್ ಗುರು, ಗೊರಕೆ ಹೊಡಿತ. ಅಯ್ಯೋ ರೋಡಲ್ಲೇ, ಅಯ್ಯೋ ರೋಡಲ್ಲೇ, ಅಯ್ಯೋ ರೋಡಲ್ಲೇ.
ಏ ಬಿಡಲೇ, ಏ ಬಿಡ ಸಾಕು.